ಆರಾರು ಏಳೇಳು ವರ್ಷ ಆದವರು, ಎಪ್ಪತ್ತೈದು ಎಪ್ಪತ್ತಾರು ವರ್ಷ ಆದವರು ಮತ್ತು ಸೋತವರು ಮತ್ತೆಲ್ಲ ಬೇರೆ ಬೇರೆ ಕಡೆ ಲೋಕಸಭೆಗೆ ತಂದು ನಿಲ್ಲಿಸಿದ್ದಾರೆ. ಸೋತಂಥ ಅಭ್ಯರ್ಥಿಗಳನ್ನು ಆರಾರು ಏಳು ಸತ್ಯ ಆದವರನ್ನು ಲೋಕಸಭೆ ನಿಲ್ಲಿಸಿದ್ದಾರೆ. ಮತ್ತು ನಾನು ಮುಖ್ಯಮಂತ್ರಿ ಆಗಬೇಕು, ನನ್ನ ಮಗ ಅಧ್ಯಕ್ಷ ಆಗಬೇಕು, ಇನ್ನೊಬ್ಬ ಎಂ ಪಿ ಆಗಬೇಕು ಅಂತೆಲ್ಲ ನಾಯಕರಿಗೆ ಅಂಥವರಿಗೆ ಹೇಳಿದ್ದಿರ್ಬೋದು, ಅಂತ ಅಂಥವರು ಸೇರ್ತದೆ ಅದು. ಯಾಕಂದರೆ ನೋಡಿ, ನಾನು ಈ ಸ್ಪರ್ಧೆಯನ್ನು ಮಾಡ್ತಾ ಇರುವಂಥದ್ದು, ನಾನೊಂದು ಜನಪ್ರತಿನಿಧಿಯಾಗಿ ಸಕ್ರಿಯವಾಗಿ ಕೆಲಸದಲ್ಲಿ ಇದ್ದವನು, ಕೆಲಸ ಮಾಡ್ತಾ ಇದ್ದಂಥವನು. ನನ್ನ ಎಲೆಕ್ಟ್ರಲ್ ಪೊಲಿಟಿಕ್ಸಿಂದ ಹಿಂದೆ ಬರೆಯುವಂಥ ವಯಸ್ಸಲ್ಲ ಇದು. ಇನ್ನು ಐವತ್ತೈದು ವರ್ಷ ವಯಸ್ಸು ನನಗೆ. ಈ ವಯಸ್ಸಾದ ಮೇಲೆ ಹೋಗ್ಬೋದು. ಅಥವಾ ನನ್ನ ನ್ಯೂನ್ಯತೆಗಳಿಲ್ಲ, ನೆಗೆಟಿವಿಟಿ ಇಲ್ಲ, ಕ್ಷೇತ್ರದಲ್ಲಿ ಮತದಾರರು ನನ್ನನ್ನು ನಿರ್ಲಕ್ಷ್ಯ ಮಾಡಲಿಲ್ಲ. ಒಂದು ಒಂದು ಚುನಾವಣೆಯಲ್ಲಿಯೂ ನಾನು ಸೋಲಿಲ್ಲ. ನಾನು ಸ್ಪರ್ಧೆ ನಾಲ್ಕು ಚುನಾವಣೆಯಲ್ಲಿಯೂ ಗೆದ್ದಿದ್ದೇನೆ. ಮತದಾರರು ನನ್ನನ್ನು ನಿರ್ಲಕ್ಷ್ಯ ಮಾಡಲಿಲ್ಲ, ಅಥವಾ ಕಾರ್ಯಕರ್ತರು ನನ್ನನ್ನು ವಿರೋಧ ಮಾಡಲಿಲ್ಲ. ಕಾರ್ಯಕರ್ತರೆಲ್ಲ ಅಭಿಯಾನ ಮಾಡಿ ಗೋ ಬ್ಯಾಕ್ ಗೋ ಬ್ಯಾಕ್ ನನ್ನನ್ನು ಹೇಳಿಲ್ಲ. ನಮ್ಮಲ್ಲಿ ಗೋ ಬ್ಯಾಕ್ ಹೇಳಿದವರಿಗೆ ಇನ್ನೊಂದು ಕ್ಷೇತ್ರದಲ್ಲಿ ಕೊಟ್ಟಿದ್ದಾರೆ. ಅಂಥವ್ರ ಬಗ್ಗೆ ಹೇಳ್ಬೋದು ಬಿಟ್ಟರೆ ನನಗೆ ಸೀಟ್ ರಘುಪತಿ ಭಟ್ರಿಗೆ ಕೊಡಿ ಕೊಡಿ ಅಂತ ಕಾರ್ಯಕರ್ತರು ಆಕ್ಷೇಪ ಮಾಡಿದ್ರು. ನಾನೊಬ್ಬ ಸಕ್ರಿಯವಾಗಿ ಕೆಲಸ ಮಾಡುವಂಥ ಕಾರ್ಯಕರ್ತ. ಮತ್ತು ಹಾಗೆ ಒಬ್ಬ ಸೀಟ್ ತಪ್ಪಿಸುವಾಗ ಸೀಟ್ ತಪ್ಪಿಸುವಾಗ ಒಂದು ಸಂಪ್ರದಾಯ ಅಥವಾ ಒಂದು ಸೌಜನ್ಯತೆ ಅಂತ ಹೇಳಿದರೆ, ಒಬ್ಬ ಸೀನಿಯರ್ ಕಾರ್ಯಕರ್ತನಿಗೆ ಟಿ ವಿಯಲ್ಲಿ ಪ್ರಕಟಿಸುವ ಮೊದಲು ಗೊತ್ತಾಗುವುದಲ್ಲ. ಒಂದು ನಾಯಕರು ಕರೆದು ಈ ಕಾರಣಕ್ಕೋಸ್ಕರ, ಈ ಸಾಮಾಜಿಕ ನ್ಯಾಯಕ್ಕೋಸ್ಕರ ನಿಂಗೆ ಕೊಡಲಿಕ್ಕಾಗೋದಿಲ್ಲ, ನಿಂದೊಂದು ಸಣ್ಣ ಜಾತಿ ಆದ್ದರಿಂದ ನಾವು ನಿನಗೆ ಮೂರು ಟರ್ಮ್ ಸಾಕು, ನಿನಗೆ ಇನ್ನು ಮೇಲೊಬ್ಬ ಕಾಮಾನ ಕಾರ್ಯಕರ್ತ ಇರು ಅಂತ ಹೇಳಿ ನೀನೇ ಸ್ಪರ್ಧಿಸಬೇಡ ಅಂತ ಹೇಳಿ ಮಾಡಬೇಕು. ಆದರೆ ಕೊನೆಯವರೆಗೆ ಈಗಲಾಗ್ತದೆ, ಕೊಡ್ತೇನೆ ಕೊಡ್ತೇನೆ ಅಂತ ತಿಳ್ಕೊಂಡು ಎರಡೂ ಚುನಾವಣೆಯಲ್ಲಿ ತಪ್ಪಿಸುವಂತಹದ್ದು ಅದು ಒಳ್ಳೆಯ ಲಕ್ಷಣ ಅಲ್ಲ. ಎರಡನೇದು, ಅದು ಹೇಗೆ ಅಧಿಕಾರದ ನಮಗೆ ಇದೆ ಅಂತ ಹೇಳ್ತಾರ, ಅದೇ ಥರ ಚುನಾವಣೆಯಲ್ಲಿ ಅಭ್ಯರ್ಥಿಗಳನ್ನು ಆಯ್ಕೆಯಾಗುವಾಗಲೂ ಮಾನದಂಡಗಳನ್ನು ಪಕ್ಷ ಯಾವುದು ಇಟ್ಟಿದೆ ಅಂತಲೂ ಅವರು ಆತ್ಮವಿಮರ್ಶೆ ಮಾಡ್ಕೊಳ್ಬೇಕು. ಪಕ್ಷದಲ್ಲಿ ಸೀನಿಯಾರಿಟಿಯನ್ನು ಬಿಟ್ಟು ಇತ್ತೀಚೆಗೆ ಬಂದ ಅಭ್ಯರ್ಥಿಯನ್ನು ನಮ್ಮ ಪರಿವಾರದ ವಿರುದ್ಧ ಶಾಂತಿಗಾಗಿ ನಡೆ ಅಂತೆಲ್ಲ ಮಾಡಿದವರನ್ನು ಭೌಗೋಳಿಕವಾದಂಥ ನ್ಯಾಯವನ್ನು ಕೊಡದೆ, ಕರಾವಳಿಯನ್ನು ಸಂಪೂರ್ಣ ಯಾವುದೇ ಪ್ರಾತಿನಿಧ್ಯತೆ ಕೊಡದೆ, ಇವತ್ತು ನಲವತ್ತು ವರ್ಷದಿಂದ ಕರಂಬಳ್ಳಿ ಸಂಜೀವ್ ಶೆಟ್ಟರು ನಿಲ್ಲುವ ಲಾಗಾಯತಿಂದ ಕರಾವಳಿಗೆ ಒಂದು ಶಿಕ್ಷಕರು ಮೇಲೆ ಪದವೀಧರದ್ದು ಮಲ್ನಾಡಿಗೆ ಅಂತ ಹೇಳ್ತಿತ್ತು. ಅದೆಲ್ಲವನ್ನು ಬಿಟ್ಟು ಇವತ್ತು ಎರಡು ಮೇಲೆ ಕೊಟ್ಟಿದ್ದಾರೆ. ಭೌಗೋಳಿಕವಂತ ನ್ಯಾಯ ಕೊಡುವಂತಹದ್ದು ಪಕ್ಷದ ಜವಾಬ್ದಾರಿ. ಇದು ಚಿಂತ್ ಇದು ವಿಧಾನ ಪರಿಷತ್ತು ಒಂದು ಅವಕಾಶ ವಂಚಿತ ಹಿರಿಯ ಕಾರ್ಯಕರ್ತರಿಗೆ ಕೊಡುವಂಥ ಒಂದು ಅವಕಾಶ. ಅದೆಲ್ಲವನ್ನ ತಪ್ಪಿ ಚುನಾವಣೆಯಲ್ಲಿ ಅಭ್ಯರ್ಥಿ ಆಯ್ಕೆ ಹೇಗಾಗಿದೆ ಅಂತ ಹೇಳುವಂಥದ್ದು ಅವರೆಲ್ಲ ವಿಮರ್ಶೆ ಮಾಡ್ಕೊಳ್ಬೇಕು. ಇದು ಪಕ್ಷದ ಕೆಲವು ತಪ್ಪು ನಿರ್ಧಾರಗಳಿಂದ ಆಗ್ತಾ ಇದೆ. ನಾನಂತೂ ಈ ಚುನಾವಣೆಯನ್ನು ಸ್ಪರ್ಧೆ ಮಾಡ್ತಾ ಇರುವಂಥದ್ದು, ನಾನು ಸಕ್ರಿಯವಾಗಿ ಕೆಲಸ ಮಾಡಿದವನು. ಈಗ ನನಗೆ ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡದೇ ಇದ್ದರೆ ನಾನು ಮತ್ತೆ ಎಲೆಕ್ಟ್ರಾಲ್ ಪಾಲಿಟಿಕ್ಸಲ್ಲಿ ಇರಲಿಕ್ಕಾಗಲ್ಲ, ಮತ್ತು ಕೇವಲ ಒಬ್ಬ ಕಾರ್ಯಕರ್ತನಾಗಿರಬೇಕು. ಯಾಕಂದರೆ ನಾನು ನಾಲ್ಕು ವರ್ಷ ಕಾದು ಸ್ವಲ್ಪ ಕಾಯ್ಲಿಕ್ಕಾಗೋದಿಲ್ಲ ಅಂತ ಅವ್ರು ಹೇಳಿದರು. ಸ್ವಲ್ಪ ಕಾದರೆ ನಾಲ್ಕು ವರ್ಷದಲ್ಲಿ ನಾನೇ ಗೆಲ್ಲಿಸಿದಂಥ ಶಾಸಕರಿದ್ದಾರೆ, ಅಲ್ಲಿ ಮತ್ತೆ ನನಗೆ ವಿಧಾನಸಭೆಗೆ ಸ್ಪರ್ಧೆ ಮಾಡಲಿಕ್ಕಾಗಲ್ಲ. ಮತ್ತು ಲೋಕಸಭೆಯ ಇದ ಅಂಥೇಳಿ ನಮ್ಮ ಜಾತಿಯ ಕಾರಣಕ್ಕೋಸ್ಕರ, ನಮ್ಮ ಸಣ್ಣ ಓಟು ಅಂತ ಹೇಳೋದು ಕಾರಣಕ್ಕೋಸ್ಕರ ಯಾವುದೇ ಸೀಟ್ ಕೊಡೋದಿಲ್ಲ. ಮತ್ತು ವಿಧಾನ ಪರಿಷತ್, ವಿಧಾನಸಭೆಯಿಂದ ವಿಧಾನ ಪರಿಷತ್ತಿಗೆ ಕೊಡ್ತಾರಾ ಕೇಳಿದೆ, ನಮ್ಮ ಸಣ್ಣ ಜಾತಿ ಅಂತ ಹೇಳುವ ಕಾರಣಕ್ಕೋಸ್ಕರ ನಮಗೆ ಯಾವುದೇ ಕೊಡೋದಿಲ್ಲ. ನಾನು ಎಲೆಕ್ಟ್ರಲ್ ಪೊಲಿಟಿಕ್ಸಲ್ಲಿ ಆಸಕ್ತಿ ಇರುವಂಥವನು, ಆಲ್ರೆಡಿ ಮೂರು ಸರ್ತಿ ಆದವನು, ಒಂದು ಸರ್ತಿಯೂ ಸೋಲಿಲ್ಲ. ಮತ್ತು ಇದರಲ್ಲಿ ಚಿಹ್ನೆ ಇಲ್ಲ, ಪಕ್ಷಕ್ಕೆ ಯಾವುದೇ ತೊಂದರೆ ಆಗಲ್ಲ, ಯಾವುದೇ ಸರ್ಕಾರ ರಚನೆ ಆಗುವಂಥ ಚುನಾವಣೆ ಅಲ್ಲ, ಮುಖ್ಯಮಂತ್ರಿ ಆಯ್ಕೆ ಆಗುವುದಾ ಅಥವಾ ಪ್ರಧಾನಮಂತ್ರಿ ಆಯ್ಕೆ ಆಗುವಂಥ ಚುನಾವಣೆ ಅಲ್ಲ. ಆ ಎಲ್ಲ ಚುನಾವಣೆಗಳಲ್ಲಿ ನಂಗೆ ಸೀಟ್ ಇಲ್ದಿದ್ರೂ ನಾನು ಎರಡನ್ನು ಕೆಲಸ ಮಾಡಿದ್ದೇನೆ. ತಾವು ಗಮನಿಸಬೇಕು, ಇಡೀ ರಾಜ್ಯದಲ್ಲಿ ಎರಡು ಟೈಮಲ್ಲಿ ಸಿಟ್ಟಿಂಗ್ ಇರುವಾಗ ಎರಡು ಬಾರಿ ವಿಧಾನಸಭೆ ಟಿಕೆಟ್ ತಪ್ಪಿಯೂ ಪಕ್ಷದ ಪರವಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದಂಥ ಒಬ್ಬ ಇನ್ನೊಬ್ಬ ಶಾಸಕರನ್ನು ತೋರಿಸಲಿ. ಎರಡು ಬಾರಿ, ಒಂದೊಂದು ಸರ್ತಿ ಆಗಿದೆ ಎಲ್ರಿಗೂ. ನನಗೆ ಎರಡು ಸಾವಿರದ ಹದಿಮೂರಲ್ಲೊಮ್ಮೆ ತಪ್ಪಿತು, ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಹದಿಮೂರಲ್ಲಿ ತಪ್ಪಿದಾಗಲೂ ನಾನು ಪಕ್ಷ ಕೊಟ್ಟಂಥ ಕ್ಯಾಂಡಿಡೇಟ್ ಒಟ್ಟಿಗೆ ಪೂರ್ತಿ ಕೆಲಸ ಮಾಡಿ ಗೆಲ್ಲಿಸಿದೆ. ಇಪ್ಪತ್ತ್ಮೂರಲ್ಲೊಂದು ತಪ್ಪಿತ್ತು. ಹಾಗಾಗಿ ನನ್ನ ಹತ್ರ ಪಕ್ಷನಿಷ್ಠೆ ಇದಿದೆ. ಆದರೆ ಇವತ್ತು ಎಲೆಕ್ಟ್ರಲ್ ಪೊಲಿಟಿಕ್ಸು ನಾನು ಜನರ ಕೆಲಸ ಮಾಡುವ ದೃಷ್ಟಿಯಿಂದ ನನಗೆ ಬಹಳ ಅಗತ್ಯವಾದದ್ದು. ಹಾಗಾಗಿ ನಾನು ಪದವೀಧರ ಮತದಾರರನ್ನು ವಿಶ್ವಾಸದಲ್ಲಿಟ್ಟು ನಾನು ಸ್ಪರ್ಧೆ ಮಾಡ್ತಾ ಇದ್ದೇನೆ.
ಸರ್, ನೀವು ಮತದಾರರ ನೋಂದಣಿ.
ಯಾಕೆಂದರೆ ನೈಋತ್ಯ ಪದವೀಧರ ಮತ್ತು ಶಿಕ್ಷಕರು ಒಟ್ಟಿಗೆ ಚುನಾವಣೆ ಬರೋದು, ಹಾಗಾಗಿ ಅದನ್ನು ನಾವು ಚುನಾವಣೆ ಒಟ್ಟಿಗೆ ಮಾಡಿದರೂ ನೋಂದಣಿ ಬೇಕೆ ಬೇರೆ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಆಗ್ರಹ ಆಗಬೇಕು. ನೀವು ಇವತ್ತು ನೀವೆಲ್ಲ ಹಿರಿಯ ಪತ್ರಕರ್ತರು, ಇಷ್ಟು ಸಮಯ ವಿಧಾನ ಪರಿಷತ್ತಲ್ಲಿ ಇದರ ಬಗ್ಗೆ ಒಂದು ಚರ್ಚೆ ಆದರೂ ಆಗಿಲ್ಲ. ಇದರಲ್ಲಿ ಗೆದ್ದವರು ಇದನ್ನು ಸಿಸ್ಟಮನ್ನು ಬದಲಾವಣೆ ಆಗಬೇಕು ಅಂತ ಚರ್ಚೆ ಆಗಿಲ್ಲ. ಯಾಕಾಗಲಿಲ್ಲ ಅಂದರೆ ಸೀಮಿತ ಮತದಾರರನ್ನು ಇಟ್ಕೊಂಡು ನಾವು ಬಿ ಜೆ ಪಿಯವರು ಜಾಸ್ತಿ ಅದನ್ನು ಮಾಡ್ತಾ ಇತ್ತು. ಎಂಥದ್ದು ಎನ್ರೋಲ್ ನಾವೇ ಮಾಡೋದು, ನಾವೇ ಗೆಲ್ತಾ ಇತ್ತು. ಆದರೆ ಅದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಒಳ್ಳೆಯಲ್ಲ. ಶಿಕ್ಷಕರದ್ದು ಹಾಗೆ ಮಾಡಿ, ಪದವೀಧರದ್ದು ಒಮ್ಮೆ ನೋಂದಣಿ ಆದಮೇಲೆ ಹೊಸ ನೋಂದಣಿ ಮಾತ್ರ ಇರಬೇಕು. ಬಿಟ್ಟರೆ ಈಗ ನೀವು ಮತದಾರ ಪಟ್ಟಿ ಇದೆ, ನೀವು ಎಲ್ಲರನ್ನು ಹೊಸ್ತು ಮಾಡಲಿಕ್ಕೆ ಹೇಳ್ತೀರಾ ಪ್ರತಿ ಎಲೆಕ್ಷನ್ಗೆ?
ಹೊಸ್ತು ಸೇರ್ಪಡೆ ಮಾಡಬೇಕು, ಒಂದು ಅದನ್ನು ಮಾಡಿ. ಇದರಲ್ಲಿ ಭಾಳ ಈಸಿ ಇದೆ. ಯಾವುದು ನಿಮಗೆ ಎಲ್ಲರೂ ಕಾನ್ವೊಕೇಶನ್ ಡಿಗ್ರಿ ಪಡೆದವರು ಆಗ್ತಾರೆ, ಆಗಲೇ ಅವರನ್ನು ರಿಜಿಸ್ಟರ್ ಮಾಡೋದು ಒಂದು ಚುನಾವಣಾ ಆಯೋಗದ ಪಟ್ಟಿಗೆ ಸೇರಿಸ್ತಾ ಹೋಗುವಂಥದ್ದು. ಬೇಕಾದ್ರೆ ಅದನ್ನು ಚುನಾವಣೆಯ ಸಂದರ್ಭಕ್ಕೊಮ್ಮೆ ಪರಿಷ್ಕರಣೆ ಮಾಡಿ, ಒಂದು ಇದರಲ್ಲಿ ಏನು ಆಕ್ಷೇಪ ಇದ್ದರೆ ಕೊಡಿ ಅಂತ ಒಂದು ಪ್ರಕಟಣೆ ಮಾಡಿ ಮಾಡಿ. ಆದರೆ ಇದರ ಬಗ್ಗೆ ವಿಧಾನ ಪರಿಷತ್ತಲ್ಲೂ ಚರ್ಚೆ ಆಗಲಿಲ್ಲ, ಇದರ ಬಗ್ಗೆ ಗಂಭೀರವಾಗಿ ಕೇಂದ್ರ ಸರ್ಕಾರದಲ್ಲಿ ಆಗಲಿಲ್ಲ. ಆದರೂ ಅದು ಬದಲ ನೋಡಿ, ನನ್ನ ದಿಷ್ಟೇ ಕಳಕಳಿ, ಇಪ್ಪತ್ತು ಇಪ್ಪತ್ತೈದು ಲಕ್ಷ ಪ್ರತಿನಿಧಿಸುವಂಥ ಕ್ಷೇತ್ರಕ್ಕೆ ಕೇವಲ ಎಂಬತ್ತೈದು ಸಾವಿರ ಜನ ಮಾತ್ರ ನೋಂದಣಿ ಮಾಡೋದು ಅದು ಪ್ರಜಾಪ್ರಭುತ್ವ ರೀತಿಯಲ್ಲಿ ಒಳ್ಳೆಯದಲ್ಲ.
ನನ್ನ ಎಕ್ಸಾಂಪಲ್ ಹೇಳ್ತೀನಿ. ನಾನು ಗ್ರಾಜುಯೇಟ್ ಆಗಿ ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಆಯಿತು. ಇಲ್ಲಿ ತನಕ ನಾನು ಎನ್ರೋಲ್ ಮಾಡಿರಲಿಲ್ಲ. ಈ ಸಲ ಮಾಡಿದೆ. ಯಾಕೆ ಮಾಡಿದೆ? ಯಾರೋ ಒಬ್ಬರು ಜನಪ್ರತಿನಿಧಿ ಸರ್ ನೀವು ಮಾಡ್ತೀರಾ ಅಂತ ಕೇಳಿ ಮಾಡಿಸಿ ಮಾಡಿದೆ. ಬಹುಶಃ ನಾನಾಗೆ ಹೋಗಿ ಅರ್ಜಿ ತೊಗೊಂಡೋಗಿ ಇಲ್ಲಿ ತಾಲೂಕು ಆಫೀಸ್ನಲ್ಲೆಲ್ಲ ಕೊಟ್ಟರೆ ನಾನು ಖಂಡಿತ ಮಾಡ್ತಿರ್ಲಿಲ್ಲ. ಆನ್ಲೈನ್ ಇದ್ದಿದ್ರೆ ಮಾಡ್ತಿದ್ದೆ, ಆನ್ಲೈನು ಇಲ್ಲ.
ಮಾಡೋದಿಲ್ಲ, ಆನ್ಲೈನು ಇಲ್ಲ.
ಸೊ ಇದೊಂದು ಆದ್ರಿಂದ ಮತ್ತೆ ಬಟ್ ನೆಕ್ಸ್ಟ್ ಟೈಮ್ ಇದೇ ಥರ ಇದ್ದರೆ ನಾವು ಮತ್ತೆ ಮಾಡಬೇಕು.
ನೆಕ್ಸ್ಟ್ ಟೈಮ್ ನೀವು ಪುನರ್ ಇನ್ವಾಲ್ವ್ ಮಾಡ್ಬೇಕು ಸರ್. ಈಗ ಯಾರು ಮಾಡಿ ನೋಡಿ, ಕಾನ್ ಈಗ ನಿಮ್ಮ ಹತ್ರ ಕೆಲವ್ರ ಹತ್ರ ಕಾನ್ವೊಕೇಶನ್ ಸರ್ಟಿಫಿಕೇಟ್, ಕೆಲವು ಬಿಸ್ನೆಸ್ ಮ್ಯಾನ್ಗಳು ಯಾವಾಗಲೂ ಡಿಗ್ರಿ ಮಾಡಿರ್ತಾರೆ, ಆಮೇಲೆ ಅದು ಎಲ್ಲಿರ್ತದೆ ಅಂತ ಅವ್ರಿಗೆ ಗೊತ್ತಿರೋದಿಲ್ಲ, ಅದು ಹುಡುಕೋದೇ ಕಷ್ಟ ಇರ್ತದೆ. ಮತ್ತು ಎರಡನೇದು, ಅವನು ಕಾನ್ವೊಕೇಶನ್ ಸರ್ಟಿಫಿಕೇಟ್ ಕೊಡಬೇಕು. ಕಾನ್ವೊಕೇಶನ್ ಸರ್ಟಿಫಿಕೇಟ್ ಇಲ್ದಿದ್ರೆ ನಾಲ್ಕು ಮೂರು ವರ್ಷದ್ದು ಮಾರ್ಕ್ಸ್ ಕಾರ್ಡ್ ಕೊಡಬೇಕು, ಒಂದು ವರ್ಷದ್ದು ಮಿಸ್ ಆದರೂ ಆಗೋದಿಲ್ಲ. ನಿಮಗೆ ಅಫಿಡವಿಟ್ ಮಾಡಬೇಕು, ನೋಟ್ರಿ ಮಾಡಬೇಕು, ಗೆಜೆಟೆಡ್ ಆಫೀಸರ್ ಸೈನ್ ಮಾಡಬೇಕು. ಅಂದರೆ ಮತ್ತು ಅಷ್ಟೆಲ್ಲಾಗಿ ಬಲ್ಕ್ ಕೊಡಲಿಕ್ಕಿಲ್ಲ. ಈಗ ನಾವು ಯಾರು ತಗೊಂಡೋಗಿ ಬಲ್ಕ್ ಕೊಡಲಿಕ್ಕಿಲ್ಲ, ಐದೈದು ಮಾತ್ರ ತಗೊಳ್ಳೋದು. ಹಾಗಾಗಿ ಮತ್ತು ಇದರಲ್ಲಿ ಏನು ಭಾರಿ ಇಂಪಾರ್ಟೆನ್ಸ್ ಇಲ್ಲ, ಏನೋ ಸರ್ಕಾರ ರಚನೆಗೆ ಆಗುವಂಥದ್ದು ಅಲ್ಲ, ಹಾಗಾಗಿ ಯಾರು ಇಂಪಾರ್ಟೆನ್ಸ್ ಇಲ್ಲ. ಮತ್ತು ಎರಡನೇದು, ಬೇರೆ ದಕ್ಕಾರ ವೋಟರ್ ಲಿಸ್ಟ್ ಕಡ್ಡಾಯ ನಿಮ್ಗೆ ಯಾವುದಾದ್ರೂ ಯಾವುದಾದ್ರೂ ಬ್ಯಾಂಕಿಗೆ, ಇದಕ್ಕೇನು ಕಡ್ಡಾಯ ಇಲ್ಲಲ್ಲ. ಹಾಗಾಗಿ ಸರ್ ಮತ್ತೆ ಸರ್ ಕಾಮನ್ ಸೆನ್ಸ್, ನೀವು ಒಮ್ಮೆ ಪದವಿ ಆದಮೇಲೆ ನಿಮ್ಮ ಪದವಿ ಚೇಂಜ್ ಮಾಡ್ಲಿಕ್ಕೆ ಆಗ್ತದ? ಪದವಿ ಮತ್ತೆ ಯಾಕೆ ಆರು ವರ್ಷಕ್ಕೊಮ್ಮೆ ನೀವು ರಿನ್ಯೂವಲ್ ಅಗತ್ಯವೇ ಇಲ್ಲ, ಕಂಟಿನ್ಯೂ ಮಾಡಿ.
ಈಗ ನಿಮಗೆ ವಿಧಾನ ಪರಿಷತ್ನಲ್ಲಿ ಅವಕಾಶ ಕೊಡುವ ಬಗ್ಗೆ ಭರವಸೆ ಎಲ್ಲಿಂದ ಮತ್ತೆ ಯಾವಾಗ ಬಂದಿದೆ?
ಪ್ರಾರಂಭದಲ್ಲೇ ನಾನು ನೋಡಿ, ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಸಿಕ್ ಟಿಕೆಟ್ ತಪ್ಪಿದಾಗ ಯಾವುದೇ ಭರವಸೆ ತೆಕ್ಕೊಂಡು ನಾನು ಕೆಲಸ ಮಾಡಿದ್ದಲ್ಲ, ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡಿದೆ. ನನ್ನ ಆ ಥರದ ಹೇಳಿಕೆಗಳು ಅದನ್ನು ನಮ್ಮ ರಾಷ್ಟ್ರೀಯ ಪ್ರಧಾನ ಸಂಘಟನಾ ಪ್ರಧಾನ ಕಾರ್ಯದರ್ಶಿಯಿಂದ ಇದು ಎಲ್ಲರೂ ಅದನ್ನು ಟ್ವೀಟ್ ಮಾಡಿ ಅದನ್ನು ತುಂಬ ಇಡೀ ರಾಜ್ಯಾದ್ಯಂತ ಎಲ್ಲೆಲ್ಲ ಭಿನ್ನಮತ ಬಂಡಾಯ ಇದ್ದಾರೆ ಅದೆಲ್ಲ ಉಪಯೋಗ ಮಾಡ್ಕೊಂಡಿದ್ದಾರೆ. ನಾನು ಕೆಲಸ ಮಾಡಿದ್ದೇನೆ. ಅದರ ಮೇಲೆ ನನ್ನ ಇದನ್ನು ನೋಡಿ ನನಗೆ ನಿಮ್ಗೆ ಏನು ಅಪೇಕ್ಷೆ ಇದೆ ಅಂತ ಕೇಳಿದ್ರು. ಚುನಾವಣೆ ಮುಗಿದ ಮೇಲೆ ಇದು ಸಂಘದ ಹಿರಿಯರು ಕೇಳಿದ್ರು. ಆಗ ನಾನು ಹೇಳಿದೆ, ಆಯನೂರು ಮಂಜುನಾಥ್ ಅವರು ನಮ್ಮಿಂದ ಗೆದ್ದವರು, ಇಲ್ಲಿ ಹೋದ ಸರ್ತಿ ಗೆದ್ದವರು ರಾಜೀನಾಮೆ ಕೊಟ್ಟು ಜೆ ಡಿ ಎಸ್ ಅಲ್ಲಿ ಕ್ಯಾಂಡಿಡೇಟ್ ಆಗಿದ್ದರು. ಯಾವುದು ಜೆ ಡಿ ಎಸ್ ಅಲ್ಲಿ ಶಿವಮೊಗ್ಗದಲ್ಲಿ B M L A candidate ಆಗಿದ್ದು ಇಲ್ಲಿ ಖಾಲಿ ಇತ್ತು. ನಾನಾಗ ಕೇಳಿದೆ, ನನಗೆ ಕೊಡಬೇಕು ಅಂತ ಹೇಳುವಂಥ ಅಪೇಕ್ಷೆ ಇದ್ದರೆ ಈಗ ಒಂದು ಖಾಲಿ ಇದೆ, ಯಾರು ಸಿಟ್ಟಿಂಗ್ ಅಲ್ಲ, ಬೈ ಇಲೆಕ್ಷನ್ ಬರ್ತದೆ ಅಂತ ನಾನು ಕೇಳಿದಾಗ ಬೈ ಇಲೆಕ್ಷನ್ ಆಗ್ಬೋದು ಅಂತ ಎಲ್ಲ ನಾಯಕರುಗಳು ಹೇಳಿದರು. ಆಗ ಆಮೇಲೆ ಬೈ ಇಲೆಕ್ಷನ್ ಆಗಲಿಲ್ಲ.
ಎನ್ರೋಲಿ ಬರುವಾಗಂತೂ ನಾನು ಎಲ್ಲ ನಾಯಕರುಗಳ ಹತ್ರ ಹೋಗಿದ್ದೇನೆ. ಆಯಿತು ನೀವು ಮಾಡಿ ಅಂತ ಹೇಳಿದ್ರು, ಅವ್ರ ಹತ್ರ ಮಾತಾಡಿ ಇವ್ರ ಹತ್ರ ಮಾತಾಡಿ ಅಂತ ಎಲ್ಲರೂ ಹೇಳಿದ್ರು. ಎಲ್ಲರ ಹತ್ರ ಮಾತಾಡಿದೆ, ಇಲ್ಲ ನಿಮಗೆ ಈ ಸತಿ ನ್ಯಾಯ ಕೊಡ್ತೇವೆ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ಸತಿ ನಿಮಗೆ ಕೊಟ್ಟೇ ಕೊಡಬೇಕು, ಮೊನ್ನೆ ಆದದ್ದೇ ತುಂಬ ತಪ್ಪಾಗಿದೆ, ಇದಂತೂ ನಾವು ಹೋರಾಟ ಮಾಡಿ ಕೊಡ್ತೇವೆ ಅಂತೆಲ್ಲ ತುಂಬ ಜನ ನಾಯಕರುಗಳು ಹೇಳಿದ್ದಾರೆ. ಎಲ್ಲ ಒಬ್ಬೊಬ್ಬರಲ್ಲ. ಲೋಕಸಭೆ ಚುನಾವಣೆ ಪ್ರಭಾರಿ ಮಾಡುವಾಗಲೂ ನನಗೆ ಹೇಳಿದ್ರು. ಈಗ ಅಲ್ಲಿ ಒಂದು ಲಿಂಗ್ ಲಿಂಗಾಯತ ಏನು ಎಂಥದ್ದು ಸಾದರ ಲಿಂಗಾಯತ್ನ ಪ್ರಮುಖ ಕೋಪ್ನವರು ಡಾಕ್ಟರ್ ಸಂಜ ಧನಂಜಯ ಸರ್ಜಿಯವರು ಅವರು ಪ್ರಬಲವಾಗಿ ಕೇಳಿದ್ದಾರೆ ಅವ್ರ ಸಮುದಾಯದಿಂದ. ನಾವು ಈಗ ಡಿಕ್ಲೇರ್ ಮಾಡಿದರೆ ನಮಗೆ ಅಲ್ಲಿ ಓಟ್ ಜಾಸ್ತಿ ಇದೆ ಲೋಕಸಭೆಗೆ ಶಿವಮೊಗ್ಗದಲ್ಲಿ, ನಮಗೆ ಓಟಿನಿಂದ ಕಷ್ಟ ಆಗ್ತದೆ. ಇಲೆಕ್ಷನ್ ನೀವೀಗ ಸ್ವಲ್ಪ ಕೆಲಸ ಮಾಡಿ ನಿಮಗೆಲ್ಲ ಪರಿಚಯ ಆಗ್ತದೆ, ಇಲೆಕ್ಷನ್ ಮುಗಿದ ಕೂಡಲೇ ನಿಮ್ಮದೇ ಡಿಕ್ಲೇರ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಇಲೆಕ್ಷನ್ ಮುಗಿದ ಕೂಡಲೇ ನಂದು ಬೇಡ ಅವರನ್ನೇ ಡಿಕ್ಲೇರ್ ಮಾಡಿದರು. ಅದು ಡಿಕ್ಲೇರ್ ಮಾಡಿದ್ರಲ್ಲೂ ಅವರು ಇತ್ತೀಚೆಗೆ ಬಿ ಜೆ ಪಿ ಬಂದವರು ಮತ್ತು ನಮ್ಮ ಪರಿವಾರದ ಎಗೇನ್ಸ್ಟ್ ಶಾಂತಿಗಾಗಿ ನಡೆ ಅಂತ ಎರಡು ಸ ಹರ್ಷ ಕೊಲೆಯ ಸಂದರ್ಭದಲ್ಲಿ ಮಾಡಿದಂಥವರಿಗೆ ಕೊಟ್ಟದ್ದು. ಅವರು ಪಾರ್ಟಿ ತಗೊಂಡು ನನ್ನ ಆಕ್ಷೇಪ ಇಲ್ಲ, ಎಮ್ ಎಲ್ ಎ ಸೀಟ್ ಕೊಟ್ಟರು ಆಪೆ. ವಿಧಾನ ಪರಿಷತ್ ಅಂತ ಒಂದು ಸೀನಿಯರ್ ಸ್ಥಾನ ಭೌಗೋಳಿಕವಾದಂಥ ನ್ಯಾಯವನ್ನೂ ಕೊಡದೆ, ಮೇಲೆ ಕೆಳಗೆ ಅಂತ ಹೇಳುವಂಥದ್ದು ನಲವತ್ತು ವರ್ಷ ಇದ್ದದ್ದನ್ನೂ ಕೊಡದೆ, ಒಬ್ಬ ಸೀನಿಯರಿಗೆ ಕೊಡಬೇಕಾದದ್ದನ್ನು ಕೊಡದೆ, ಎಲ್ಲಿ ಯಾರೋ ಗಿರೀಶ್, ನಾನು ಲಾಸ್ಟ್ ಟೈಮ್ ಹೇಳಿದೆ ನಿಮಗೆ ಅದನ್ನು, ಗಿರೀಶ್ ಪಟೇಲ್ ಅಂತವ್ರಿಗೆ ಕೊಟ್ಟಿದ್ರೆ, ಇಲ್ಲಿ ಮೋನ ಭಂಡಾರಿ ಅಂತವ್ರಿಗೆ ಕೊಡ್ತಿದ್ರೆ, ವಿಕಾಸ್ನಂತವ್ರಿಗೆ ಕೊಡ್ತಿದ್ರೆ, ನಾನು ಸ್ಪರ್ಧೆ ಮಾಡೋ ಪರಿಸ್ಥಿತಿ ನನಗೆ ಬೇಜಾರಾಗ್ತಿತ್ತು ವೈಯಕ್ತಿಕ, ಎಂಥ ಮಾರ ಎಷ್ಟು ಸತಿ ನಾನು ಕೊಡ್ತೇನೆ ಅಂತೇಳಿ ಮೋಸ ಆಗೋದು ಅಂತ ಆಗ್ತದೆ. ಸ್ಪರ್ಧೆ ಮಾಡುವಂಥ ಹಂತಕ್ಕೆ ಬರ್ತಿರ್ಲಿಲ್ಲ ನಾನು.
ಈಗ ಡಾಕ್ಟರ್ ಸರ್ಜಿಯವರು ನಾನು ಆರಂಭದಿಂದಲೇ ಆರ್ ಎಸ್ ಎಸ್ ಕಾರ್ಯಕರ್ತ ಅಂತ ಹೇಳಿದ್ದಾರೆ.
ಆರಂಭ ಸುಮಾರು ತುಂಬ ಜನ ಅಂತ ಕಾಂಗ್ರೆಸ್ ನಾಯಕರುಗಳು ಬಾಲ್ಯದಲ್ಲಿರುವಾಗ ಸಂಘ ಶಾಖೆಗೆ ಹೋಗಿ ಮುಖ್ಯ ಶಿಕ್ಷಕಾಗಿ I T C O T C ಅವರು ಇದ್ದಾರೆ. ಇತ್ತೀಚೆಗೆ ಏನು ಅಂತ ನಾನಿವತ್ತು ಕೇಳ್ತೇನೆ, ಶಾಂತಿಗಾಗಿ ನಡೆ ಸರ್ಜಿ ಫೌಂಡೇಶನ್ನ ನೇತೃತ್ವದಲ್ಲಿ ಆದದ್ದು ಹೌದಲ್ವಾ? ಅದರಲ್ಲಿ ಬಿ ಜೆ ಪಿ ಪಾಲ್ದಾರ ಆಗಿತ್ತ? ಪರಿವಾರ ಪಾಲ್ದಾಗೆ ಪರಿವಾರದ ಪರಿವಾರದ ಎಗೇನ್ಸ್ಟ್ ಆದದ್ದು. ನಕ್ಸಲ್ವಾದಿಗಳು, ಕಮ್ಯುನಿಸ್ಟುಗಳು ಮತ್ತು ಪ್ರಗತಿಪರರನ್ನು ಸೇರಿಕೊಂಡು ಶಿವಮೊಗ್ಗದಲ್ಲಿ ಹರ್ಷ ಕೊಲೆಯ ಸಂದರ್ಭದಲ್ಲಿ ನಮ್ಮ ಎಗೇನ್ಸ್ಟ್ ಆಗಿ ಮಾಡಿದ್ರು. ಅವರು ಸಣ್ಣದಿಂದ ಸ್ವಯಂ ಸೇವಕರಾಗಿದ್ದರೆ ಇಪ್ಪ ಎರಡು ಸಾವಿರದ ಇಪ್ಪತ್ತೆರಡನೇ ನವೆಂಬರ್ಲೇ ಡಿಸೆಂಬರ್ಲೇ ನೀವು ಪತ್ರಿಕೆಯಲ್ಲಿ ನೋಡಿದರೆ ಗೊತ್ತಾಗ್ತದೆ, ಅವರು ಬಿ ಜೆ ಪಿಗೆ ಫ್ಲ್ಯಾಗ್ ಹಿಡಿದು ಸೇರ್ಪಡೆ ಯಾಕೆ ಮಾಡಬೇಕಿತ್ತು? ಈಗ ಬಿ ಜೆ ಪಿ ಇದ್ದರೆ ಮತ್ತೆ ಪುನಃ ಸೇರ್ಪಡೆ ಆಗ್ತಾನ? ಮತ್ತು ಸೇರ್ಪಡೆಯ ಕಾರ್ಯಕ್ರಮದಲ್ಲಿ ಅವರು ಭಾಷಣ ಮಾಡಿದ್ದಿದೆ. ಒಬ್ಬ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿದ್ದರೆ ಅವನು ಒಬ್ಬ ಬಿ ಜೆ ಪಿಗೆ ಕ ಜವಾಬ್ದಾರಿ ತಗೊಳ್ಳುವಾಗ, ನಾನು ಹೇಳಿದ ಅರ್ಥ ಮಾಡ್ಕೊಳ್ಳಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಯಾವ್ದಾದ್ರು ಜವಾಬ್ದಾರಿ ಸ್ಥಾನವ ಯಾವ್ದಾದ್ರು ಸ್ವಯಂ ಸೇವಕ ಆಗಿದ್ದರೆ ಅವನಿಗೆ ಬಿ ಜೆ ಪಿಯಲ್ಲಿ ಕೆಲವೊಮ್ಮೆ ಸ್ಥಾನಮಾನ ಕೊಡ್ತಾರೆ. ಈಗ ಮೊನ್ನೆ ರಾಜೇಶ್ ಜಿ ಕೊಟ್ಟರು, ವಾಪಸ್ ಮಾಡಿದ್ರು. ಸಂತೋಷ್ ಜಿ ಅವರು ರಾಷ್ಟ್ರೀಯ ಸ್ವಯಂ ಸೇವಕರ ಪ್ರಚಾರಕರು, ಈಗ ಸಂಘಟನಾ ಪ್ರಧಾನ ಕಾರ್ಯ ಕೊಡುವಾಗ ಅವರನ್ನು ಫ್ಲ್ಯಾಗ್ ಹಿಡಿದು ನೀವು ಬಿ ಜೆ ಪಿ ಜಾಯ್ನ್ ಆಗಿ ಅಂತ ಹೇಳ್ತಾರಾ? ಇವ್ರು ಯಾಕೆ ಹಾಗಿದ್ರೆ ಫ್ಲ್ಯಾಗ್ ಹಿಡ್ಕೊಂಡ್ರು? ಫ್ಲ್ಯಾಗ್ ಇಟ್ಟು ಅವರನ್ನು ಪಕ್ಷ ಪಕ್ಷಕ್ಕೆ ಸೇರ್ಪಡೆ ಅಂತ ಕಾರ್ಯಕ್ರಮ ಯಾಕೆ ಮಾಡಿದರು ಅಂದರೆ, ಅವರು ಬಾಲ್ಯದಲ್ಲಿ ಸ್ವಯಂ ಸೇವಕರು ಇರ್ಬೋದು, ಆನಂತರದಲ್ಲಿ ಪ್ರಗತಿಪರರ ಜೊತೆ ಕಾಂಗ್ರೆಸ್ಸಲ್ಲಿ ಆ ವಿಧಾನಸಭೆಯ ಟಿಕೆಟ್ ಆಕಾಂಕ್ಷಿಯಾಗಿ ಕಾಂಗ್ರೆಸ್ನವ್ರ ಹತ್ರ ಹೋದದ್ದು ಎಲ್ಲವೂ ಗೊತ್ತಿದೆ. ಕಾಂಗ್ರೆಸ್ನವ್ರ ಹತ್ರ ನೀವು ಕೇಳಿದರೆ ಗೊತ್ತಾಗ್ತದೆ. ಅನಂತರ ಅಲ್ಲಿ ಸಿಗದಿದ್ದ ಮೇಲೆ ಬಿ ಜೆ ಪಿ ಹೋಗಿ ಪ್ರಯತ್ನ ಪಟ್ಟರು. ಅಲ್ಲಿಯೂ ಸಿಗ ಅಲ್ಲಿ ಮತ್ತೆ ಏನು ಭರವಸೆ ತಗೊಂಡ್ರ ಏನು ತಗೊಂಡ್ರ ಗೊತ್ತಿಲ್ಲ. ನನ್ನ ಪ್ರಶ್ನೆ ಇಷ್ಟೇ, ಧನಂಜಯ ಸರ್ಜಿ ಅವ್ರ ಬಗ್ಗೆ ನಂಗೆ ಗೌರವ ಇದೆ, ಅವ್ರ ಬಗ್ಗೆ ಯಾವುದು ಆಕ್ಷೇಪ ಇಲ್ಲ. ಇವರ ನಿಲುವು ಒಂದೂವರೆ ವರ್ಷದ ಒಳಗೆ ಒಬ್ಬರು ನಿಲುವು ಬದಲಾವಣೆ ಆಗಬಾರ್ದು ಅಂತಿಲ್ಲ. ನೀವು ಪ್ರಗತಿಪರ ಇದ್ದ ನಿಲುವಿನವರು ನಮ್ಮ ರಾಷ್ಟ್ರೀಯವಾದ ಯಾವತ್ತೂ ಆಗ್ಬೋದು. ಆದರೆ ವಿಧಾನ ಪರಿಷತ್ ಅಂತ ಸ್ಥಾನ ಅಷ್ಟು ಬೇಗದಲ್ಲಿ ಕೊಡುವಂಥದ್ದು ಪಕ್ಷದ ದೃಷ್ಟಿಯಿಂದ ಒಳ್ಳೆಯದಲ್ಲ. ಕಾರ್ಯಕರ್ತರಿಗೆ ಇವತ್ತು ಇಡೀ ಐದೂವರೆ ಜಿಲ್ಲೆಯಲ್ಲಿ ಕಾರ್ಯಕರ್ತರಿಗೆ ನೋವೇ ಅದು. ಅದರಿಂದ ಇವತ್ತು ನನಗೆ ಇಷ್ಟು ಬೆಂಬಲ ಸಿಗ್ತಾ ಇರುವಂಥದ್ದು.